ಅಂದ್ರೆ ಎಲ್ಲಾ ಸಮಾಜದ ಪ್ರೀತಿಯನ್ನ ಗಳಿಸ್ಕೊಂಡಿದ್ದಾರೆ ಅಂತ ಅರ್ಥ ಅದು. ಹಾಗಾಗಿ ಈ ರೀತಿ ನಾವು ನಾಯಕತ್ವ ಬೆಳೆಸ್ಕೊಂಡು ಎಲ್ಲ ರಂಗದಲ್ಲೂ ನಾವು ಮುಂದೆ ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಸಮಾಜದವರ ಪ್ರೀತಿ ಗಳಿಸಿದ ಶ್ರೀ ಬ್ರಹ್ಮಾನಂದರು ಇದು ನಮ್ಮ ಸಮಾಜ ಯಶಸ್ವಿಗೆ ತಂದ ಗೌರವ. ಶ್ರೀ ಕ್ಷೇತ್ರ ಹಸಿರು ಸಿರಿಯ ನಾಡು, ಕದಂಬರ ನಾಡು, ನಮಗೆ ಹಿರಿಮೆ ತಂದ ನೆಲಬೀಡು, ಕ್ರೀಡಾಪಟುಗಳ ಗಂಟು ಬಿಟ್ಟಿದ ನೆಲಕ್ಕೆ ಶುಭ ಸಂದೇಶವನ್ನು ನೀಡಿದಂತ ಸೂರಜ್ ಸೋನಿ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಎಲ್ಲರಿಗೂ ಕೂಡ 2 ನಿಮಿಷಗಳ ಕಾಲಾವಕಾಶಕ್ಕಾಗಿ ವೇದಿಕೆಯನ್ನು ನೀಡ್ತಾ ಇದ್ದೇನೆ. ಈಗ ಪೂಜ್ಯನೀಯ ಡಾಕ್ಟರ್ ಶ್ರೀ ರಾಮಪ್ಪನವರಿ, ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಸಿಗಂದೂರು.
ಇವತ್ತಿದ್ದದ್ದು. ಅದಕ್ಕಾಗಿ ನಾವು ಈ ಅಷ್ಟು ದೂರ ಇದ್ದರು ಅಲಕ್ಷ್ಯ ಮಾಡದೆ ಬರೋದು ಯಾಕೆ ಅಂದರೆ, ಈ ಸಮಾಜಕ್ಕೆ ಏನಾದರೂ ಒಂದು ಶಕ್ತಿ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಬಂದಿದ್ದೀವಿ. ಅದಕ್ಕೆ ಸಮಯನೂ ಇಲ್ಲ.
ನಮ್ಮ ಶ್ರೀಗಳ ಸಾಧನೆ, ಅವರ ತಪಸ್ಸು, ಅನೇಕ ನಾವೇನು ಇವತ್ತು ನಮ್ಮ ಗುರುಗಳು ಅನ್ನೋಂಥ ಆತ್ಮವಿಶ್ವಾಸ, ನಾವೇನು ಅವರ ಪಾದ ಪೂಜೆಯನ್ನು ಮಾಡಿ ಅವರ ಸಂದೇಶಕ್ಕೆ ನಾವೇನು ಕಾತುರವಾಗಿದೆಯೋ, ಅದೇ ರೀತಿಯಲ್ಲಿ ಇವತ್ತು ಅನೇಕ ಧರ್ಮದ ಅನೇಕ ಸಮೂಹಗಳು ಇವತ್ತು ಸೇರಿ ಶ್ರೀಗಳನ್ನ ಅನೇಕ ರೀತಿಯ ಪಾದ ಪೂಜೆಗಳನ್ನ ಪಡೆಯುವ ಮುಖಾಂತರ ಆಶೀರ್ವಾದವನ್ನು ಕೂಡ ಕೇಳಿರುವಂತಹದ್ದು. ಆದರೆ ನಮ್ಮೆಲ್ಲರೂ ಕೂಡ ಹೆಮ್ಮೆಯನ್ನು ತರುವಂತಹದ್ದು. ಒಂದ್ ಕಡೆ ನಮ್ಮ ಸಮಾಜ ಅಂದಾಗ ನಾವೆಲ್ಲರೂ ಕೂಡ ಖುಷಿಯನ್ನ ಹೆಮ್ಮೆಯನ್ನು ಪಡುವಂತಹದ್ದು ಸಹಜ. ಇದರ ಜೊತೆಯಲ್ಲಿ ಇವತ್ತೇನು 1008 ಮಹಾಮಂಡಲೇಶ್ವರ ಶ್ರೀ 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 ಆತ್ಮಾನಂದ ಬ್ರಹ್ಮಾನಂದ ಸರಸ್ವತಿ ಶ್ರೀಗಳ ಪಾದ ಪೂಜೆ ಇಲ್ಲಿ ನಡೀತಾ ಇದೆ ಅಂತಂದ್ರೆ ನಮ್ಮೆಲ್ಲರ ಪುಣ್ಯ, ನಮ್ಮೆಲ್ಲರ ಭಾಗ್ಯ ಅನ್ನೋದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಹೀಗೆ ಅನೇಕ ವಿಚಾರಗಳನ್ನ, ಅನೇಕ ಸಂದೇಶ ನಾವು ನೋವನ್ನು ಪಡಿತಕ್ಕಂಥದ್ದಾಗಬೇಕಾಗ್ತದೆ. ಶ್ರೀಗಳಿಗೆ ಒಂದು ಮಾತನ್ನ ನಾನು ಹೇಳಕ್ಕೆ ಬಯಸ್ತೀನಿ. ನಾನು ನಿನ್ನೆ ಬೆಂಗಳೂರಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅನೇಕ ಸ್ನೇಹಿತರು ನನ್ನ ಕಚೇರಿಗೆ ಬಂದಂಥ ಸಂದರ್ಭ. ಅದರಲ್ಲಿ ಆ ಕಡೆ ಬೀದರ್, ರಾಯಚೂರು ಕಡೆಯಿಂದ ಬಂದಂಥ ಅನೇಕ ಸಮಾಜದ ಸ್ನೇಹಿತರು.
ಜಗದೀಶ್ ನಾಯ್ಕ್ ಎಸಳೆ, ಎಲ್ಲ ಅತಿಥಿಯ ಈ ಎಲ್ಲ ಸನ್ಮಾನಿತರು ಕೂಡ ಗುರುಗಳ ಆಶೀರ್ವಾದವನ್ನು ಪಡೆದು ಸನ್ಮಾನಿತರಾಗಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಪೂಜಾ ಲಕ್ಷ್ಮೀಶ್ ನಾಯ್ಕ್ ಇವರು 1 ಗಂಟೆಯಲ್ಲಿ 76 ಕಲ್ಲಂಗಡಿ ಹಣ್ಣಿನ ಮೇಲೆ ಹೂವಿನ ಕೆತ್ತನೆಯನ್ನು ಮಾಡಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ದಲ್ಲಿ ಸೇರ್ಪಡೆಗೊಂಡಿದ್ದಾರೆ. ಇವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಶ್ರೀ ಧನ್ಯಾ ನಾಯ್ಕ್ ಇವರು ಕ್ರೀಡಾ ಕ್ಷೇತ್ರದಲ್ಲಿ 2024-25ನೇ ಸಾಲ ಇರ್ಬೋದು, 2023-24ನೇ ಸಾಲ ಇರ್ಬೋದು, ಚಕ್ರ ಎಸೆತ ಮತ್ತು ಹ್ಯಾಮರ್ ಥ್ರೋನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತಹ ಒಂದು ಕ್ರೀಡಾಪಟು. ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಸಂಜಯ್ ಜಗದೀಶ್ ನಾಯ್ಕ್ ಇವರು ಕೂಡ ಯೋಗಾಸನ ಸ್ಪರ್ಧೆಯಲ್ಲಿ ಹಲವು ಜೊತೆಗೆ ಧನ್ಯ ನಾಯ್ಕ್ ಇವರು ಕೂಡ ಚಕ್ರ ಎಸೆತ ಮತ್ತು ಇದರಲ್ಲಿ ಕೂಡ ಸಾಧನೆಗಳನ್ನ ಮಾಡಿರುವಂತದ್ದು. ಪೂಜಾ ಲಕ್ಷ್ಮೀಶ್ ಇವರು ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದಾರೆ. ಹಾಗೆ ಶ್ರೀಯುತ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬಂಧುಗಳೇ, ಇವರು ಮುಖ್ಯಮಂತ್ರಿ ಪದಕಕ್ಕೆ ವಿಜೇತರಾಗಿರ್ತಕ್ಕಂತಹ ನಮ್ಮ ಹೆಮ್ಮೆಯ ವಿಶ್ವನಾಥ್ ಟಿ ನಾಯ್ಕ್ ಇವರು. ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಬರಲಿ. ಕಾನಸೂರು ಉಪವಲಯ ಅರಣ್ಯಾಧಿಕಾರಿಗಳಿಗೆ ಪ್ರಾಮಾಣಿಕವಾದಂತಹ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ವನದೇವತೆಯ ಸೇವೆಗಾಗಿ, ಪ್ರಕೃತಿಯ ಉಳಿವಿಗಾಗಿ, ಅರಣ್ಯ ಸಂಪತ್ತಿನ ರಕ್ಷಣೆ. ಧನ್ಯವಾದಗಳು ಬಂಧುಗಳೇ. ಇವತ್ತು ಕಾರ್ಯಕ್ರಮದ ಕೇಂದ್ರ ಬಿಂದು ಗುರುಗಳ ಆಶೀರ್ವಚನ. ಆಶೀರ್ವಚನಕ್ಕೆ ನಾವೆಲ್ಲ ಭಾಗಿಯಾದಂತಹ ಮಹಾನ್ ತಪಸ್ವಿಗಳು ನಮ್ಮ ಶ್ರೀಗಳು. ಶ್ರೀಗಳ ಕಲ್ಪನೆ ನಮ್ಮ ಆತ್ಮದ ಮೋಕ್ಷ ಸಾಧನೆಯೊಂದಿಗೆ ನಿರಂತರ ಜಗತ್ತಿನ ಹಿತಕ್ಕಾಗಿ ಉತ್ತಮ ಕರ್ಮಯೋಗಗಳನ್ನು ಮಾಡುತ್ತಾ ಭಗವದ್ಗೀತೆಯ ಶ್ರೀಕೃಷ್ಣ ಸಂದೇಶದಂತೆ ಕರ್ಮಯೋಗಿಯಾಗಿ ಎನ್ನುತ್ತಾರೆ. ತನ್ನ ದೀಕ್ಷಾ ಗುರುಗಳ ಸಂದೇಶದಂತೆ ಇಡೀ ಭಾರತದ ಉದ್ದಗಲಕ್ಕೂ ಕೂಡ ಸರಿಸುಮಾರು 9ಕ್ಕೂ ಹೆಚ್ಚು ಶಾಖೆಗಳನ್ನು ನಿರ್ಮಿಸಿ
ಕೂತಿದ್ದೇವೆ. ಸಮಯ ಮೀರ್ತಾ ಇದೆ. ಆ ತಾಯಂದ್ರು ಬರುವಾಗ ನಾನು ಹೇಳಿದೆ, ಚಪ್ಪಲಿ ಇಲ್ಲ, ಬಿಸಿಲು ಬಿಸಿಲು. ನಮ್ಮ ಕಾರ್ಯಕ್ರಮದ ಸಂಯೋಜಕ ವಕೀಲರು ಒಂದು ವ್ಯಕ್ತಿಗೆ ಸುಖ ಆಗಿರೋದು ಇನ್ನೊಂದು ದೇಶದಲ್ಲಿ ಇನ್ನೊಂದು ಕಾಲದಲ್ಲಿ ಇನ್ನೊಂದು ವ್ಯಕ್ತಿಗೆ ಸುಖ ಇಲ್ಲ ಸ್ವಾಮಿ, ನಾವು ಸುಖದಲ್ಲಿದ್ದೇವೆ ಅಂತ ಏನು ಹೇಳ್ತೀವಿ. ಒಳ್ಳೆ ಹೆಂಡತಿ ಉಂಟು, ಒಳ್ಳೆ ಮನೆ ಉಂಟು, ಒಳ್ಳೆ ಮಕ್ಕಳು ಉಂಟು, ಒಳ್ಳೆ ಉದ್ಯೋಗ ಉಂಟು, ಬ್ಯಾಂಕಲ್ಲಿ ಒಳ್ಳೆ ದುಡ್ಡು ಉಂಟು. ಇದನ್ನೆಲ್ಲ ಪತಂಜಲಿ ಹೇಳ್ತಾನೆ, 16ರಲ್ಲಿ 1%, 16ರಲ್ಲಿ 15% ಇದೆಯಲ್ಲ, ಅದು ಪರಮಾತ್ಮನಿಂದ ಧರ್ಮದಿಂದ ಬರತಕ್ಕಂತಹ ಸುಖ ಅಂತ. ಈ ಪರಮಾತ್ಮ ಮತ್ತೆ ಧರ್ಮ ಉಂಟಾ ಇಲ್ವಾ ಅಂತ ಈಗ ವೆಂಕಟೇಶನಂತವರು ಸೂರಜ್ನಂತವರು ತುಂಬಾ ವಿದ್ಯಾವಂತರು ಪ್ರಶ್ನೆ ಮಾಡ್ತಾರೆ. How to decide, how to judge, how to think? ಪರಮಾತ್ಮ ಕಾಣ್ತಾನ, ಇದ್ದಾನ? ಇದ್ದಾನೆ. ಕಾಣುವುದಿಲ್ಲ, ಭಗವಂತ ಇಲ್ಲ ಅಂತ ಹೇಳಿದ್ರೆ ಕರೆಂಟಿನ ವೈರನ್ನು ಮುಟ್ಟಿದ್ರೆ ಏನಾಗ್ತದೆ? ಕರೆಂಟ್ ಕಾಣ್ತದ ನಿಮಗೆ? ಕರೆಂಟ್ ಕಾಣುವುದಿಲ್ಲ, ವೈರ್ ಮುಟ್ಟಿದ್ರೆ ತೆಗೆದು ಬಿಸಾಕ್ತದೆ ಅಲ್ವಾ? ಹಾಗೆ ಹಾಲಿನಲ್ಲಿ ಬೆಣ್ಣೆ ಇದೆ, ತುಪ್ಪ ಇದೆ, ಮೊಸರು ಇದೆ, ಮಜ್ಜಿಗೆ ಇದೆ ಅಂತ ಅದರಲ್ಲಿ ಬೋರ್ಡ್ ಉಂಟು ಹಾಲಿನಲ್ಲಿ. ಅದನ್ನು ಪ್ರೋಸೆಸ್ಗೆ, ಒಂದು ಪ್ರಕ್ರಿಯೆಗೆ ಒಳಪಡಿಸಬೇಕು. ಆಗ ನಿಮ್ಮಲ್ಲಿರ್ತಕ್ಕಂಥ ಆತ್ಮನೇ ಪರಮಾತ್ಮ ಅಂತ ಎಲ್ಲ ಗ್ರಂಥಗಳು ಉಲ್ಲೇಖ ಮಾಡಿದೆ. ಆ ಆತ್ಮನನ್ನು ಪರಮಾತ್ಮನನ್ನಾಗಿಸಿದಂತಹ ಪ್ರಕ್ರಿಯೆ ಸ್ಪಿರಿಚುವಾಲಿಟಿ, ಆಧ್ಯಾತ್ಮ. ಆದಿ ಟವರ್ಡ್ಸ್ the ಆತ್ಮ, ಆತ್ಮನ ಕಡೆಗೆ ಹೋಗತಕ್ಕಂಥ ದಾರಿ ಇದು. ಈಗ ನಾವು ಇಷ್ಟು ಜನ ಸೇರಿದ ಇದೆಲ್ಲ ನಮಗೆ ಅರ್ಥ ಆಗ್ತದಾ ಅಂದ್ರೆ ಅರ್ಥ ಆಗತಕ್ಕ ಅನ್ನೋ ಒಂದು ಹೆಜ್ಜೆ ಹೆಜ್ಜೆಯಲ್ಲಿ ಮುಂದುವರಿಸ್ತಾ ಬೇಕು. ನಿನ್ನೆ ನಮ್ಮ ಗೋಕರ್ಣದ ಪುರೋಹಿತರಿದ್ರು ನಮ್ಮ.